ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನಾಳೆ ನಮ್ಮ ಸುವರ್ಣ Ballari ಯ ಕನಸುಗಾರನಾದಂತ ಯುವ ನಾಯಕ ನಾರಾ ಭರತ್ ರೆಡ್ಡಿ ಅವರ ಒಂದು ಹುಟ್ಟುಹಬ್ಬ. ನಾಳೆ ನಮ್ಮ ಸುವರ್ಣ Ballari ಯ ಕನಸುಗಾರನಾದಂತ ಯುವ ನಾಯಕ ನಾರಾ ಭರತ್ ರೆಡ್ಡಿ ಅವರ ಒಂದು ಹುಟ್ಟುಹಬ್ಬದ ಅಂಗವಾಗಿ ಇಡೀ ಮೂವತ್ತು ವಾರ್ಡಲ್ಲಿ ಕೂಡ ಭಾರಿ ದೊಡ್ಡ ಪ್ರಮಾಣದಲ್ಲಿ ಈ ಸಾರಿ ಹುಟ್ಟುಹಬ್ಬವನ್ನ ಅವರ ಅಭಿಮಾನಿ ಬಳಗದವರು ಇವತ್ತು ಆಚರಣೆ ಮಾಡ್ತಾ ಇದ್ದಾರೆ. ಅದರಲ್ಲಿ ವಿಶೇಷವಾಗಿ ಬೆಳಿಗ್ಗೆ ದುರ್ಗಮ್ಮ ತಾಯಿಯ ಒಂದು ದರ್ಶನ ಮಾಡಿಕೊಂಡು ಅಲ್ಲಿಂದ ಅವರು ಕಾರ್ಯಕ್ರಮ ಎಲ್ಲ ಇದಕ್ಕೆ ಹೋಗ್ಬೇಕಂತ ಹೇಳಿ ಅನ್ಕೊಂಡಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಹಲವಾರು ಸಾಮಾಜಿಕ ಕಾರ್ಯಕ್ರಮಗಳು ಕೂಡ ಪ್ರತಿಯೊಂದು ವಾರ್ಡಲ್ಲಿ ಕೂಡ ಇಟ್ಕೊಂಡಿದ್ದಾರೆ. ಈ ಒಂದನೇ ವಾರ್ಡಲ್ಲಿ ಕೂಡ ಅವತ್ತು ಬೆಳಿಗ್ಗೆ ರಕ್ತದಾನ ಶಿಬಿರವನ್ನು ಕೂಡ ಇಟ್ಕೊಂಡಿದ್ದಾರೆ. ಸುಮಾರು ಒಂದು ಐನೂರಕ್ಕೂ ಹೆಚ್ಚು ರಕ್ತದಾನ ಮಾಡಬೇಕಂತ ಹೇಳಿ. ಹಾಗೆ ಇನ್ನು ಬೇರೆ ಕಡೆ ಬಾಪೂಜಿ ನಗರದಲ್ಲಿ ಕೂಡ ಅಲ್ಲಿ ಸುಮಾರು ಒಂದು ಎರಡು ಸಾವಿರ ಜನ ಸೀರೆ ಹಂಚೋ ಕಾರ್ಯಕ್ರಮ ಮತ್ತು ಒಂದು ನಾಲ್ಕು ಸಾವಿರ ಜನ ಊಟದ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಹಾಗೆ ಇನ್ನ ಕೆಲವೊಂದು ಕಡೆ ವಾರ್ಡ್ಗಳಲ್ಲಿ ಮಹಾನಗರ ಪಾಲಿಕೆ ಸದಸ್ಯರು ಶಾಲಾ ಮಕ್ಕಳಿಗೆ ಅವರಿಗೆ ಒಂದಿಷ್ಟು ಬ್ಯಾಗ್ಸ್ ಮತ್ತು ಬುಕ್ಸ್ ಈ ರೀತಿ ಒಬ್ಬೊಬ್ಬರು ಒಂದೊಂದು ವಾರ್ಡಲ್ಲಿ ವಿವಿಧ ರೀತಿಯಿಂದ ಮಾಡ್ತಾ ಇದ್ದಾರೆ. ಹಾಗೆ ಸಂಜೆ ಮತ್ತೆ ನಮ್ಮ ಗುಗ್ಗರಟ್ಟಿ ವಾರ್ಡಲ್ಲಿ ಕೂಡ ಸುಮಾರು ಒಂದು ಸಾವಿರ ಜನ ರೇಷನ್ ಕಿಟ್ ಬಡವರಿಗೆ ಹಂಚ್ಬೇಕಂತೇಳಿ ಅಲ್ಲಿ ಒಂದು ತಂಡ ತೀರ್ಮಾನ ಮಾಡಿದೆ. ಅದಾದ್ಮೇಲೆ ಸಂಜೆ ಮಾತ್ರ ಇಲ್ಲಿ ಭಾರಿ ದೊಡ್ಡ ಪ್ರಮಾಣದಲ್ಲಿ ನಾವು ಈ ನಾಲ್ಕು ವಾರ್ಡ್ಗಳಲ್ಲಿ ಮುಖಾಂತರ ಇಲ್ಲಿ ಒಂದು ಸೆಟ್ಟಗೂರು ಶಾಂತಪ್ಪ ಮೈದಾನದಲ್ಲಿ ಭಾರಿ ದೊಡ್ಡ ಪ್ರಮಾಣದಲ್ಲಿ ನಾವು ಒಂದು ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿದ್ವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕೊಟ್ಟೂರು ಮಹಾ ಸಂಗನ ಬಸವ ಮಹಾಸ್ವಾಮಿಗಳು ಕೂಡ ಸಾನ್ನಿಧ್ಯ ವಹಿಸ್ತಾರೆ. ಅದರ ಜೊತೆಗೆ ನಮ್ಮ ಎಮ್ಮೆನೂರು ಸಾವಿರ ಮಠದ ಮಹಾಸ್ವಾಮಿಗಳು ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯ ವಹಿಸ್ತಾರೆ. ಹಾಗೆ ನಮ್ಮ ಕಲ್ಯಾಣ ಮಹಾಸ್ವಾಮಿಗಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯ ವಹಿಸ್ತಾರೆ. ಅದರ ಜೊತೆಗೆ ನಮ್ಮ ಮಾಜಿ ಮಂತ್ರಿಗಳಾದಂಥ ನಾಗೇಂದ್ರಣ್ಣವರು ಕೂಡ, ನಾಗೇಂದ್ರಣ್ಣವರು ಮತ್ತೆ ಕಂಪ್ಲಿ ಶಾಸಕರಾದಂಥ ಗಣೇಶಣ್ಣವರು, ಹಾಗೆ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು S P madam, I G madam, ಈ ಎಲ್ಲರೂ ಮತ್ತು ಜೊತೆಗೆ ಮಹಾನಗರ ಪಾಲಿಕೆ ಎಲ್ಲ ಸದಸ್ಯರು ಕೂಡ ಈ ಒಂದು ವೇದಿಕೆಯಲ್ಲಿ ಪಾಲ್ಗೊಳ್ತಾರೆ. ಅದರ ಜೊತೆಗೆ ನಾವು ಈ ಭಾಗದಲ್ಲಿ ಒಂದು ಸ್ವಲ್ಪ ಸಾಹಿತ್ಯಾಸಕ್ತರು ಮನರಂಜನೆ ಇರಲಿ ಅಂತೇಳಿ ನಾವು ಖ್ಯಾತ ಕಲಾವಿದರಾದಂಥ ಪ್ರಾಣೇಶ್ ಮತ್ತು ಆ ತಂಡದವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಅವ್ರು ಮನರಂಜನೆ ಮಾಡ್ತಿದ್ದಾರೆ. ಅದರ ಜೊತೆಗೆ ಸಿಂಗರ್ಸ್, ಇಂಡಿಯನ್ ಐಡಲ್ ಸಿಂಗರ್ಸ್ ಆದಂತ ಪ್ರಕೃತಿ ರೆಡ್ಡಿ ಮತ್ತು ನಾಸಿರುದ್ದೀನ್ ಶಾ ಅವ್ರ ಜೊತೆಗೆ ಮಂಜು ಇವೆಂಟ್ಸ್ ಮ್ಯೂಸಿಕಲ್ ಇಂದ ಕೂಡ ಸಾಕಷ್ಟು ಜಿ ಕನ್ನಡದ ಕಲಾವಿದರು ಕೂಡ ಸಂಗೀತಗಾರರು ಬರ್ತದೆ. ಅವರು ಅಲ್ಲಂತೂ ಮತ್ತೆ ಇನ್ನೊಬ್ರು ಮಿಮಿಕ್ರಿ ಆರ್ಟಿಸ್ಟ್ ಕೂಡ ಬರ್ತದೆ. ಅವರು ಕನ್ನಡ ಮತ್ತು ತೆಲುಗು ಎರಡಲ್ಲಿ ಕೂಡ ಖ್ಯಾತಿ ಹೊಂದಂತವ್ರು. ಎಲ್ಲ ಕಾರ್ಯಕ್ರಮಗಳು ಕೂಡ ಸಂಜೆ ಇಲ್ಲಿ ಶೆಟ್ರ್ ಗುರುಶಾಂತಪ್ಪ ಮೈದಾನದಲ್ಲಿದೆ. ಇದಾದ್ಮೇಲೆ ಕೂಡ ಮತ್ತೆ ನಮ್ಮ ಇಲ್ಲಿ ತಾಳೂರು ರಸ್ತೆಯಲ್ಲಿ ಕೂಡ ಅಲ್ಲಿ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಮತ್ತು ವಾಲ್ಮೀಕಿ ವೃತ್ತದಲ್ಲಿ ಅಲ್ಲಿ ಕೂಡ ಒಂದು ಕಾರ್ಯಕ್ರಮ ಇದೆ. ಹೀಗೆ ಇಡೀ ಮೂವತ್ತು ವಾರ್ಡಲ್ಲಿ ಕೂಡ ಬೆಳಗ್ಗಿಂದ ಸಂಜೆವರೆಗೆ ನಡೀತಾ ಇದೆ ಅಂತ ಹೇಳಿ ಹೇಳ್ತಾ ಇದ್ದೇನೆ. ಯಾಕಂದ್ರೆ ಅವರ ಒಂದು ನನಗೆ ಗೊತ್ತಿದ್ದಂಗೆ ಇಷ್ಟು ವರ್ಷದಲ್ಲಿ ಇಷ್ಟು ಇತಿಹಾಸದಲ್ಲಿ ಕೂಡ ಈ ಈ ದೊಡ್ಡ ಪ್ರಮಾಣದಲ್ಲಿ ಅವರ ಬಗ್ಗೆ ಒಂದು ಈ ಕಾರ್ಯಕ್ರಮ ಮಾಡ್ಕೊಂತಿದಾರೆ ಅಂತಂದ್ರೆ ಅವ್ರು ಈ ಎರಡು ವರ್ಷದಲ್ಲಿ ಏನೆಲ್ಲ ಮಾಡ್ತಾರಂತ ಅನ್ನೋದು ಎಲ್ಲರಿಗೂ ಗೊತ್ತಾಗಿದೆ.
ಒಂದು ಹಬ್ಬದ
ಹಾಗಾಗಿ ಅವ್ರ ಮೇಲೆ ಇನ್ನಷ್ಟು ಜಾಸ್ತಿ ಅಭಿಮಾನ ಬೆಳೆದು ಎಲ್ಲರೂ ಕೂಡ ಇವತ್ತು ಯುವಕರು, ಅದರಲ್ಲಿ ಇವತ್ತು ಯೂತ್ ಐಕಾನ್ ಅಂದ್ರೆ ತಪ್ಪಾಗಲ್ಲ. ಸಾಕಷ್ಟು ಇವತ್ತು ಯೂತ್ ಐಕಾನ್ ಯುವಕರು ಅವ್ರ ಮೇಲೆ ಅಭಿಮಾನ ಬೆಳೆಸ್ಕೊಂಡಿದ್ದಾರೆ. ಹಾಗಾಗಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದಾರೆ ಅಂತ ನಾನು ಹಬ್ಬದ ರೀತಿಯಲ್ಲ, ಇದು ಒಂದ್ ರೀತಿ ನಾವು ದುರ್ಗಮ್ಮ ಸಿಡಿ ಉತ್ಸವ ಅಂತೀವಿ, ಅದೇ ರೀತಿ ಆ ತಾಯಿಯ ಆಶೀರ್ವಾದದಿಂದನೇ ಇವತ್ತು ಪ್ರಮಾಣ ವಚನ ಕೂಡ ಅದೇ ದುರ್ಗಮ್ಮ ತಾಯಿ ಒಂದು ಪ್ರಮಾಣ ವಚನ ಮಾಡಿದಂತ ನಮ್ಮ ಶಾಸಕ.
ಒಂದು ಹಬ್ಬದ ರೀತಿಯಲ್ಲಿ, ಹಬ್ಬನೇ ಭರತ್ ಉತ್ಸವ.
ಹಾಗಾಗಿ ಆ ರೀತಿ ಒಂದು ದೊಡ್ಡ ಪ್ರಮಾಣದ ಹಬ್ಬದ ವಾತಾವರಣ ಇವತ್ತು ನಾಳೆ ನಡೀತಾ ಇದೆ ಅಂತ ಹೇಳಿ ಈ ಸಂದರ್ಭದಲ್ಲಿ.
Ballari ನಗರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ನಾರಾ ಭರತ್ ರೆಡ್ಡಿರವರ ನಾಳೆ ಜನ್ಮದಿನದ ಅಂಗವಾಗಿ Ballari ಯ ಎಚ್ ಇ ಕಾಲೇಜು ಆವರಣದಲ್ಲಿ ಒಂದು ನಗೆ ಹಬ್ಬ ಕಾರ್ಯಕ್ರಮ ಜೊತೆಗೆ ನಗರ ಜನತೆಗೆ ಮನರಂಜನೆ ಇರಲಿ ಅಂತ ಹಾಗೂ ವಿವಿಧ ವಾರ್ಡ್ಗಳಲ್ಲಿ ಕೂಡ ಒಂದು ಸಮಾಜ ಸೇವಾ ಕಾರ್ಯಕ್ರಮಗಳನ್ನು ಹಲವಾರು ಮಹಾನಗರ ಪಾಲಿಕೆ ಸದಸ್ಯರು, ಕಾಂಗ್ರೆಸ್ನ ಯುವ ಮುಖಂಡರು ಎಲ್ಲರೂ ಕೂಡ ಒಂದು ಸೇವೆ ರೀತಿ ಮಾಡ್ತಾ ಇದ್ದಾರೆ. ಇಂಥ ಯುವ ನಾಯಕ ಇವತ್ತು ಅಭಿವೃದ್ಧಿ ಹರಿಕಾರ ಅಂದರೆ ತಪ್ಪಾಗ್ಲಿಕ್ಕಿಲ್ಲ. ಇಂಥ ಸಣ್ಣ ವಯಸ್ಸಿನಲ್ಲೂ ಕೂಡ ಎಲ್ಲರೊಳಗೆ ಒಂದು ಎಲ್ಲರ ಯಾವುದೇ ಜಾತಿ ಧರ್ಮ ಯಾರು ಎಲ್ಲರೂ ನಮ್ಮವರೊಂದೇ, ಎಲ್ಲರನ್ನ ಒಟ್ಟಿಗೆ ಕರೆದುಕೊಂಡು ಹೋಗುವಂಥ ಒಂದು ವ್ಯಕ್ತಿತ್ವವುಳ್ಳಂಥ ಇಂಥ ಯುವ ಶಾಸಕರು ಇವತ್ತು Ballari ನಗರಕ್ಕೆ ಅತ್ಯಂತ ದುರ್ಗಮ್ಮ ತಾಯಿ ಆಶೀರ್ವಾದ ಅಂತ ಹೇಳ್ಬೋದು. ಅದೇ ರೀತಿ ಅಭಿವೃದ್ಧಿ ಕಾರ್ಯದಲ್ಲೂ ಕೂಡ ಎಲ್ಲ ಇವತ್ತು ನೋಡ್ಬೋದು, ರಸ್ತೆ ಅಗಲೀಕರಣಗಳು ಕೂಡ ಮೊದಲು ಭಾಳ ಸಣ್ಣ ಮಟ್ಟದಲ್ಲಿದ್ದವು. ಇವತ್ತು ವಿವಿಧ ರೀತಿಯಲ್ಲಿ ಮುಂದಿನ ಹದಿನೈದು ಇಪ್ಪತ್ತು ವರ್ಷ ಮೂವತ್ತು ವರ್ಷ ಏನು ಅಭಿವೃದ್ಧಿ ಒಂದು ಮುನ್ನೋಟದ ಜೊತೆಗೆ ಇವತ್ತು ಅಭಿವೃದ್ಧಿ ಆಗ್ತಾ ಇದೆ Ballari ನಗರ ವಿಧಾನಸಭಾ ಕ್ಷೇತ್ರ. ಅದೇ ರೀತಿ ಭಗವಂತ ಹಾಗೂ ತಾಯಿ ದುರ್ಗಮ್ಮ ತಾಯಿ ಮತ್ತು ಕೋಟೆ ಮಲ್ಲೇಶ್ವರ ಸ್ವಾಮಿ ಮಾನ್ಯ ಶಾಸಕರಿಗೆ ಆರೋಗ್ಯ ಆಯುಷ್ಯು ಕೊಟ್ಟು ಕಾಪಾಡಲಿ, ಅವ್ರಿಗೆ ಇನ್ನೂ ಜನಸೇವೆ ಮಾಡುವಂಥ ಶಕ್ತಿ, ಇನ್ನೂ ಹಲವಾರು ಅವ್ರಿಗೆ ಉನ್ನತ ಪದವಿ ದೊರಕಲಿ ಅಂತ ನಾವು ಎಲ್ಲ ಅಭಿಮಾನಿಗಳಿಂದ ಆಶ ಆಶಿಸ್ತೀವಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.